ಬ್ಲೌಸ್ಗೆ ಸಿಂಪಲ್ಲಾಗಿ ಮತ್ತು ಯೂನಿಕ್ ಆಗಿರುವಂಥ ಡಿಸೈನ್ನ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನೋಡೋದ್ರಿಂದ ನಿಮಗೆ ಡಿಸೈನ್ ಪೂರ್ತಿಯಾಗಿ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಪೂರ್ತಿ ನೋಡಿ ಆದಮೇಲೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಕ್ಕೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇವಾಗ ನಾನು ಫಸ್ಟ್ ರೌಂಡ್ ನೆಕ್ನ deep neck blouse ಇದು ರೌಂಡ್ ನೆಕ್ಕ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಫಸ್ಟು ಸ್ಯಾರಿಲಿ ವೈಟ್ ಕಲರ್ ಬಂದಿರೋದ್ರಿಂದ ವೈಟ್ ಕಲರಲ್ಲಿ ಈ ರೀತಿ ಸ್ಟೋನ್ನ ಹಾಕೋತಾ ಇದ್ದೀನಿ. ಈ ರೀತಿ ವೈಟ್ ಕಲರ್ ಲೇಸ್ನ ಹಾಕೋತಾ ಇದ್ದೀನಿ. ನಿಮ್ಮದು ಸ್ಯಾರಿ ಕಲರ್ ಯಾವ ಕಲರ್ ಇದೆ ಅದೇ ಕಲರಲ್ಲಿ ನೀವು ಲೇಸ್ನ ಹಾಕೋಬೋದು. ಇವಾಗ ಲೇಸ್ ಹಾಕಾದ್ಮೇಲೆ ನಾನು ತೋರಿಸ್ತೀನಿ ಯಾವ ರೀತಿ ಡಿಸೈನ್ ಮಾಡಬೇಕು ಅಂತ. ಈ ರೀತಿ ಡಿಸೈನ್ ಮಾಡೋದಕ್ಕೆ ನಾನು ಸ್ಯಾರಿದೇ ಬಟ್ಟೆನ ಸ್ಯಾರಿ ಬಟ್ಟೆ ಎಲ್ಲ ಬ್ಲೌಸ್ದೇ ಬಟ್ಟೆ ತಗೊಂಡಿದ್ದೀನಿ. ಸ್ಯಾರಿ ರೆಡ್ ಕಲರ್ ಇರೋದ್ರಿಂದ ರೆಡ್ ಮತ್ತು ವೈಟ್ ಮಿಕ್ಸ್ ಇರೋದ್ರಿಂದ ನಾನು ತಗೊಂಡಿಲ್ಲ, ಅದು ಚೆನ್ನಾಗಿ ಕಾಣಿಸಲ್ಲ ಅನ್ನೋದು ಕಾರಣಕ್ಕೆ. ಈ ರೀತಿ ಬಟ್ಟೆನ ನಿಮಗೆ ಎಷ್ಟು ಉದ್ದ ಅಳತೆ ಬೇಕು, ನಾನು ಇಲ್ಲಿ 5 ಇಂಚಿಗೆ ತಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟಕ್ಕೆ ತಗೋಬೋದು. ಈ ರೀತಿ ಫಸ್ಟು ಸುತ್ತ ಒಂದು ಹೊಲಿಗೆನ ಹಾಕ್ಕೊಳ್ಳಿ. ಒಂದು ಸೈಡ್ ಮಾತ್ರ ಹೊಲಿಗೆ ಹಾಕ್ಬಾರ್ದು. ಸುತ್ತ ಹೊಲಿಗೆ ಹಾಕ್ಕೊಂಡು ಈ ರೀತಿ ಉಲ್ಟಾ ಮಾಡಿ ಮೇಲ್ಗಡೆ ಒಂದು ಹೊಲಿಗೆನ ಹಾಕಬೇಡಿ, ಬರೀ ಉಲ್ಟಾ ಮಾಡಿ ಅಷ್ಟೇ. ನಾನು ಎಕ್ಸ್ಟ್ರಾ ಒಂದು ಹೊಲಿಗೆನ ಹಾಕ್ಬಿಟ್ಟೆ, ಮರ್ತ್ಬಿಟ್ಟು ಅದನ್ನು ಇವಾಗ ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ಈ ರೀತಿ ಉಲ್ಟಾ ಮಾಡ್ಕೊಳ್ಳಿ. ಉಲ್ಟಾ ಮಾಡಿಕೊಂಡು ಮತ್ತೆ ಅದನ್ನು ಫೋಲ್ಡ್ ಮಾಡಿ ಒಂದು ಹೊಲಿಗೆನ ಹಾಕ್ಕೊಳ್ಳಿ. ತೋರಿಸ್ತೀನಿ ಯಾವ ರೀತಿ ಅಂತ. ಈ ರೀತಿ ಫೋಲ್ಡ್ ಮಾಡಿ ಹೊಲಿಗೆನ ಹಾಕ್ಕೊಳ್ಳಿ. ನೀವು ಈ ರೀತಿ ಸಿಂಪಲ್ ಡಿಸೈನ್ ಮಾಡೋದ್ರಿಂದ ತುಂಬಾ ಯೂನಿಕಾಗಿ ಕಾಣಿಸುತ್ತೆ ಮತ್ತು ತುಂಬ ಚೆನ್ನಾಗೂ ಕೂಡ ಕಾಣಿಸುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ಈ ಥರ ಡಿಸೈನು. ಇವಾಗ ನೋಡಿ, ಫೋಲ್ಡ್ ಮಾಡಿ ತೆಗೆದ ಮೇಲೆ ಈ ರೀತಿ ಮಧ್ಯ ನಾವು ಎಕ್ಸ್ಟ್ರಾ ಅಲ್ಲಿ ತೆಗೆದಿದ್ವಲ್ಲ, ಬಟ್ಟೆ ತೆಗೆದಿದ್ವಲ್ಲ, ಅದು ಹೊಲಿಗೆ ಹಾಕಿರ್ಲಿಲ್ವಲ್ಲ, ಅದನ್ನು ಹೊಲಿಗೆ ಹಾಕೋಬೇಕು. ಈ ರೀತಿ ನೋಡಿ, ನಾನು ಹಿಡಿತಾ ಇದ್ದೀನಲ್ಲ, ನೆರಿಗೆನ ಹಿಡಿದು ಮೇಲ್ಗಡೆ ಹೊಲಿಗೆ ಹಾಕೋಬೋದು. ನಿಮಗೆ ಮಿಷಿನಲ್ಲಿ ಹೊಲಿಗೆ ಅದು ಸರಿಯಾಗಿ ಹಾಕೋಕ್ಕಾಗೋಲ್ಲ ಅಂದರೆ ನೀವು ಆ ರೀತಿ ಕೈಯಲ್ಲಿ ಇಟ್ಕೊಂಡು ಕೈಲಿ ಕೂಡ ಹೊಲಿಗೆ ಹಾಕೋಬೋದು. ನಿಮಗೆ ಯಾವ ರೀತಿ ನಿಮಗೆ ಕಂಫರ್ಟಬಲ್ ಅನಿಸುತ್ತೆ ನೀವು ಆ ರೀತಿ ಹೊಲಿಗೆ ಹಾಕೊಳ್ಳಿ. ನೀವು ಯಾವ ರೀತಿ ನೆರಿಗೆ ಹಿಡಿದು ಕೂಡ ಕೈಯಲ್ಲಿ ಕೂಡ ಹೊಲಿಗೆ ಹಾಕಿದ್ರೂ ಕೂಡ ತುಂಬ ಚೆನ್ನಾಗಾಗುತ್ತೆ. ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ ಆ ರೀತಿ. ನೋಡಿ, ಈ ರೀತಿ ಫ್ಲವರ್ ಥರ ಆದಮೇಲೆ ಚಿಟ್ಟೆ ಥರ ಕಾಣಿಸ್ತದೆ. ಚಿಟ್ಟೆ ಥರ ಆದಮೇಲೆ ಮತ್ತು ಸೇಮ್ ಸ್ಯಾರಿ ಪೀಸ್ನೇ ಈ ರೀತಿ ತಗೊಳ್ಳಿ. ತಗೊಂಡು ಇದು 9 ಇಂಚ್ಗೆ ಇದೆ. 9 ಇಂಚ್ಗೆ ಸೈಡಲ್ಲಿ ಈ ರೀತಿ ಈ ಕಡೆ ಕರ್ವ್, ಈ ಕಡೆ ಮೂಲೆ ಸೈಡಲ್ಲಿ ಕಟ್ ಮಾಡಿ, ಮತ್ತು ಈ ಕಡೆ ಮೂಲೆಯಲ್ಲೂ ಕೂಡ ನೋಡಿ ನಾನು ತೋರಿಸ್ತಿದ್ದೇನೆಲ್ಲ ವೀಡಿಯೋದಲ್ಲಿ, ಇದೇ ರೀತಿ ಕಟ್ ಮಾಡಿ. ಇವಾಗ ಕಟ್ ಮಾಡಿ ಅದನ್ನು ಮಧ್ಯೆ ಈ ಥರ ಫೋಲ್ಡ್ ಮಾಡಿ. ನಾವು ಈ ರೀತಿ ಮಧ್ಯೆ ಫೋಲ್ಡ್ ಮಾಡಿಬಿಟ್ಟು ಕಟಿಂಗ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕನ್ಫ್ಯೂಸ್ ಆಗೋದಿಲ್ಲ ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ. ಅದಕ್ಕೋಸ್ಕರ ನಾನು ಈ ರೀತಿ ತೋರಿಸ್ತಾ ಇದ್ದೀನಿ. ಮಧ್ಯೆ ಫೋಲ್ಡ್ ಮಾಡಿ ಕಟ್ ಮಾಡಿ. ಸೇಮ್ ಇದನ್ನು ಕೂಡ ನಾವು ಅದನ್ನು ಯಾವ ರೀತಿ ನಾವು ಉಲ್ಟಾ ತೆಗೆದ್ವಿ ಫೋಲ್ಡ್ ಮಾಡಿ, ಅದೇ ರೀತಿ ಇದನ್ನು ಕೂಡ ನಾವು ಮೂಲೆಯಲ್ಲಿ ಶೇಪ್ ಕೊಟ್ಟು ಕಟ್ ಮಾಡಿದ್ವಲ್ಲ ಅದನ್ನು ಕೂಡ ಸ್ಟಿಚ್ ಮಾಡ್ಕೋಬೇಕು. ಸ್ಟಿಚ್ ಮಾಡಿಕೊಂಡು ಈ ರೀತಿ ಹೊಲ್ಕೊಂಡು ಪೂರ್ತಿ ಉಲ್ಟಾ ತಗೊಳ್ಳಿ. ಇವಾಗ ಈ ಡಿಸೈನೆಲ್ಲ ಟ್ರೆಂಡಿಂಗ್ ಇರೋದ್ರಿಂದ ನಾನು ಇದೇ ಡಿಸೈನ್ನೇ ತೋರಿಸ್ತಾ ಇದ್ದೀನಿ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ. ಇವಾಗ ಎರಡೂ ಬಟ್ಟೆನೂ ಈ ರೀತಿ ಉಲ್ಟಾ ತಗೋಬೇಕು. ನೋಡಿ, ಈ ರೀತಿ ಚಿಕ್ಕದಾಗಿ ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ಒಂದು ಹೊಲಿಗೆನ ಹಾಕ್ಕೊಳ್ಳಿ ಉಲ್ಟಾ ತೆಗಿಯೋದಕ್ಕೆ. ಆವಾಗ ನೀವು ಉಲ್ಟಾ ತೆಗೆದ ಮೇಲೆ ಹೊಲಿಗೆ ಹಾಕೋದಕ್ಕೆ ಹೋದರೆ ನಿಮಗೆ ಅದು ಅಷ್ಟು ನೀಟಾಗಿ ಕಾಣಿಸೋದಿಲ್ಲ. ಫಸ್ಟೇ ಒಂದು ಚಿಕ್ಕದಾಗಿ ಹೊಲಿಗೆನ ಹಾಕ್ಕೊಳ್ಳಿ. ನಾನು ವೀಡಿಯೋದಲ್ಲಿ ತೋರಿಸ್ತಾ ಇರೋ ರೀತಿಯೇ ಕಟ್ ಮಾಡಿ ಹೊಲಿಗೆನ ಹಾಕ್ಕೊಳ್ಳಿ. ಇಲ್ಲ ನಿಮಗೆ ಫಸ್ಟೇ ನೀವು ಹೊಲಿಗೆ ಹಾಕೋತೀನಿ ಅಂದರೆ ಮೇಲ್ಗಡೆ ಹೊಲಿಗೆ ಕಾಣಿಸುತ್ತೆ, ಅದಕ್ಕೋಸ್ಕರ. ಇವಾಗ ಇದನ್ನು ಎರಡನ್ನೂ ಕೂಡ ಉಲ್ಟಾ ತಗೋಬೇಕು. ಸೇಮ್ ನಾವು ಮೊದಲು ಯಾವ ರೀತಿ ಪ್ರೋಸೆಸ್ ಮಾಡಿದ್ವಿ ಅದೇ ರೀತಿ ನೋಡಿ ತೋರಿಸ್ತೀನಿ. ನೋಡಿ, ಒಂದು ರೆಡಿ ಆಯಿತು. ಇವಾಗ ಇದನ್ನು ಕೂಡ ಅಷ್ಟೇ, ನೀವು ಈ ರೀತಿ ಸ್ಕ್ರೂ ಡ್ರೈವರಲ್ಲಿ ನೀವು ಸ್ವಲ್ಪ ಒಳಗಡೆಗೆ ಬಟ್ಟೆನ ಈ ರೀತಿ ಹಾಕಿ ತೆಗೆಯೋದ್ರಿಂದ ನೀಟಾಗಿ ತೆಗಿಬೋದು. ಸ್ವಲ್ಪ ಕಷ್ಟ ಅನಿಸುತ್ತೆ, ಯಾಕಂದರೆ ನಾವು ಮುಂದೆ ಫ್ರಂಟಲ್ಲಿ ಚಿಕ್ಕದಾಗಿ ಹೊಲ್ದಿರ್ತೀವಲ್ಲ, ಅದಕ್ಕೋಸ್ಕರ. ಒಂದು ಸ್ವಲ್ಪ ಬಂದಮೇಲೆ ನೀವು ಸ್ಕ್ರೂ ಡ್ರೈವರಲ್ಲಿ ಈ ರೀತಿ ಒಳಗಡೆ ಕೊಟ್ಟು ಫಿನಿಶಿಂಗ್ ಮಾಡ್ಬೋದು. ನೋಡಿ, ಇವಾಗ ಇದು ಎರಡು ಕೂಡ ರೆಡಿ ಆಯಿತು. ಡಿಸೈನ್ ಇದು ಸ್ವಲ್ಪ ನಿಧಾನಕ್ಕೆ ತೋರಿಸ್ತಾ ಇರೋದ್ರಿಂದ ಸ್ವಲ್ಪ ಕಷ್ಟ ಅನಿಸುತ್ತೆ. ಒಂದು ಸಲ ಸ್ಟಿಚ್ ಮಾಡಿ ನೋಡಿ, ಸ್ಟಿಚ್ ಮಾಡಿದ್ರೆ ತುಂಬಾ ಸುಲಭವಾಗಿ ಬರುತ್ತೆ. ಬಟ್ ಬಿಗಿನರ್ಸ್ ಆದರೆ ಸ್ವಲ್ಪ ಕಷ್ಟ ಅನಿಸುತ್ತೆ ಅಷ್ಟೇ. ಇವಾಗ ನೋಡಿ, ಎರಡು ಸೈಡು ನಾನು ಯಾವ ರೀತಿ ಇಟ್ಟಿದ್ದೀನಿ ಅದೇ ರೀತಿ ನೀವು ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು ಒಂದು ಸಮ ಇಟ್ಟು.
ಇವಾಗ ನೋಡಿ, ಮಧ್ಯಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಬ್ಲೌಸ್ನ ಮಡಚಿ ಮಧ್ಯೆ ಮಾರ್ಕ್ ಮಾಡ್ಕೊಳ್ಳಿ. ಇದು ಬ್ಲೌಸ್ ಡೀಪ್ ಬಂದು 3 ಇಂಚಸ್ ಇದೆ, ಅದಕ್ಕೋಸ್ಕರ ನಾನು ಈ ರೀತಿ ಸಿಂಪಲ್ ಡಿಸೈನ್ನ ಮಾಡ್ತಾ ಇದ್ದೀನಿ. ಈ ರೀತಿ ಎರಡನ್ನು ಮಧ್ಯಕ್ಕೆ ಇಟ್ಟು ಫೋಲ್ಡ್ ಮಾಡಿ ಮಾಡ್ಕೊಳ್ಳಿ.
ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ನಾವು ಮೊದಲು ಸ್ಟಿಚ್ ಮಾಡ್ಕೊಂಡಿದ್ವಲ್ಲ
ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಅದನ್ನು ಕೂಡ ಇದ್ರ ಮೇಲ್ಗಡೆನೆ ಇಟ್ಟು ಸ್ಟಿಚ್ ಮಾಡ್ಕೋಬೇಕು. ನೋಡಿ, ನಾನು ಯಾವ ಮೆಥಡಲ್ಲಿ ಇಡ್ತಾ ಇದ್ದೀನಿ ಅದನ್ನು ಕರೆಕ್ಟಾಗಿ ನೋಡಿ, ಇಲ್ಲ ವೀಡಿಯೋನ ಸ್ವಲ್ಪ ಸ್ಲೋ ಮಾಡ್ಕೊಂಡು ನೋಡಿ, ಅವಾಗ ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ ಯಾವ ರೀತಿ ಇಡ್ತಾ ಇದ್ದೀನಿ ಅಂತ. ಇದನ್ನು ಕೂಡ ಅಷ್ಟೇ ಅದ್ರ ಮೇಲ್ಗಡೆನೇ ಇಟ್ಟು ಸ್ಟಿಚ್ ಮಾಡ್ಕೊಳ್ಳಿ. ಇಲ್ಲ ನಿಮಗೆ ಮಿಷಿನಲ್ಲಿ ಈ ರೀತಿ ಹಾಕೋದು ಆ ಕಡೆ ಈ ಕಡೆ ಹೋಯ್ತು ಅಂದರೆ ನಾನು ಹೇಳಿದ್ನಲ್ಲ ಅದೇ ರೀತಿ ಕೈಯಲ್ಲಿ ಕೂಡ ನೀವು ಹೊಲಿಗೆ ಹಾಕೋಬೋದು. ಕೈಯಲ್ಲಿ ಹೊಲಿಗೆ ಹಾಕೊಂಡ್ರೆ ನಿಮಗೆ ನೀಟಾಗಿ ಕೂರುತ್ತೆ ಅಲ್ಲೇ ಕರೆಕ್ಟಾಗಿ. ನೋಡಿ, ಇವಾಗ ಇದು ರೆಡಿ ಆಯಿತು. ಇದಕ್ಕೆ ಮಧ್ಯೆ ಒಂದು ಸ್ಟೋನ್ ಹಾಕಿದ್ರೆ ಇದು ಮುಗೀತು. ಇವಾಗ ಡೋರಿ ಮಾಡೋದು ಹೇಳ್ಕೊಡ್ತೀನಿ. ಇದಕ್ಕೆ ಡಿಫ್ರೆಂಟಾಗಿ ಡೋರಿ ಇದೆ. 3 ಇಂಚಸ್ಗೆ ನಾನು ಸುತ್ತ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಅಷ್ಟೇ ಪೂರ್ತಿ 3 ಸೈಡು ಫೋಲ್ಡ್ ಮಾಡ್ಕೊಳ್ಳಿ. ಒಂದು ಸೈಡ್ ಮಾತ್ರ ಸ್ಟಿಚ್ ಮಾಡ್ಕೋಬೇಡಿ, 3 ಸೈಡು ಸ್ಟಿಚ್ ಮಾಡ್ಕೊಳ್ಳಿ. ಈ ರೀತಿ ಇದನ್ನು ಕೂಡ ಅದೇ ಥರ ಸೇಮ್ ಉಲ್ಟಾ ತಗೋಬೇಕು. ಅಲ್ಲಿ ಸ್ವಲ್ಪ ಬಿಟ್ಟು ನಾನು ಸ್ವಲ್ಪ ಉಲ್ಟಾ ತಗೊಳ್ಳೋಕ್ಕೆ ಸ್ವಲ್ಪ ಬಿಟ್ಟು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನೋಡಿ, ತಗೊಂಡಾದಮೇಲೆ ಒಳಗಡೆಗೆ ಸ್ವಲ್ಪ ಪೀಸ್ ಬಟ್ಟೆನ ಸ್ವಲ್ಪ ತಗೊಂಡು ಹಾಕಿ. ನಿಮಗೆ ದಪ್ಪದಾಗಿ ಏನಾದರೂ ಬೇಕು ಇದು ಅಂತಂದರೆ ನೀವು ದಪ್ಪದಾಗಿ ಮಾಡ್ಕೋಬೋದು. ಇದು ಸ್ಮಾಲಾಗಿ ಮಾಡ್ತಾಯಿದ್ದೀನಿ, 3 ಇಂಚಸ್ಗೆ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಸ್ವಲ್ಪ ಒಳಗಡೆಗೆ ಪೀಸ್ ಬಟ್ಟೆನ ಹಾಕ್ತಾಯಿದ್ದೀನಿ ನಾನು. ಇಲ್ಲ ನೀವು ಕಾಟನ್ ಇದ್ದರೆ ಕಾಟನ್ ಕೂಡ ಹಾಕ್ಬೋದು. ಇಲ್ಲಿ ಕಾಟನ್ ಇರಲಿಲ್ಲ, ಅದಕ್ಕೋಸ್ಕರ ನಾನು ಬಟ್ಟೆ ಪೀಸ್ನೇ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಟಿಂಗ್ ಮಾಡ್ಕೊಂಡು ಒಂದು ಸ್ವಲ್ಪ ಆದರೂ ಕೂಡ ಸಾಕಾಗುತ್ತೆ. ಅದನ್ನು ಬಟ್ಟೆ ಪೀಸ್ನ ಹಾಕ್ಕೊಂಡು ನಾವು ಎಕ್ಸ್ಟ್ರಾ ಬಿಟ್ಟಿರ್ತೀವಲ್ಲ ಬಟ್ಟೆನ, ಅದನ್ನು ಅದರೊಳಗಡೆ ಇಟ್ಟು ಇವಾಗ ಮೇಲ್ಗಡೆ ಒಂದು ಸ್ಟಿಚ್ ಹಾಕೊಳ್ಳಿ. ಡೋರಿನೂ ಕೂಡ ಒಳಗಡೆನೇ ಹಾಕ್ಬಿಟ್ಟು ನಾವು ದಾರನೂ ಕೂಡ ಒಳಗಡೆ ಹಾಕ್ಬಿಟ್ಟು ಸ್ಟಿಚ್ ಮಾಡಬೇಕು. ಸ್ಟಿಚ್ ಮಾಡುವಾಗಲೇ ಈ ರೀತಿ ದಾರನೂ ಒಳಗಡೆಗೆ ಹಾಕಿ ಸ್ವಲ್ಪ ಒಳಗಡೆಗೆ ಆದಂಗೆ ಹೋಗಲಿ, ಇಲ್ಲಾಂದರೆ ಆಮೇಲೆ ಹಾಕೊಳ್ಳೋದಕ್ಕಾಗೋದಿಲ್ಲ, ಮೇಲೆ ಕಾಣಿಸುತ್ತೆ. ಅದಕ್ಕೋಸ್ಕರ ನೀವು ಒಳಗಡೆನೇ ಹಾಕಿದ್ರೆ ಫಿನಿಶಿಂಗ್ ಬರುತ್ತೆ ನೀಟಾಗಿ. ನೋಡಿ, ಈ ರೀತಿ ಸ್ವಲ್ಪ ಒಂದು ಇಂಚಷ್ಟು ಒಳಗಡೆ ಹೋಗಲಿ. ಒಂದು ಒಳಗಡೆ ಹೋದ್ಮೇಲೆ ನೀವು ಈ ರೀತಿ ಸ್ಟಿಚ್ ಹಾಕೊಳ್ಳಿ. ಸ್ಟಿಚ್ ಹಾಕೊಂಡಾದ್ಮೇಲೆ ಅದ್ರ ಮೇಲ್ಗಡೆ ನಾನು ಇನ್ನೊಂದು ಸ್ಟಿಚ್ನ ಹಾಕೋತಿದ್ದೀನಿ. ಅದ್ರ ಮೇಲ್ಗಡೆ ನಾರ್ಮಲಾಗಿ ನೀವು ಡೋರಿ ಮಾಡುವಾಗ ಹೊಲಿತೀರಲ್ಲ, ಅದನ್ನು ಸ್ಯಾರಿ ಕಲರ್ದು ಹಾಕ್ತಾಯಿದ್ದೀನಿ ನಾನು. ಸ್ಯಾರಿ ಕಲರ್ನ ಈ ರೀತಿ ಫೋಲ್ಡ್ ಮಾಡಿ ಇದು ಡೋರಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಇದಕ್ಕೆ ಲೇಸ್ ಬೇಕಾದರೂ ಅಟ್ಯಾಚ್ ಮಾಡ್ಕೋಬೋದು, ನೀವು ಯಾವ ರೀತಿ ಬೇಕೋ ಆ ರೀತಿ ಅಟ್ಯಾಚ್ ಮಾಡ್ಕೋಬೋದು. ನಾನಿವಾಗ ಫಸ್ಟ್ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಮಾಡಬೇಕು ಅಂತ. ನೋಡಿ, ಡೋರಿ ಕೂಡ ರೆಡಿ ಆಯಿತು. ಇವಾಗ ಇದನ್ನು ಎರಡು ಡೋರಿನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಎರಡು ಡೋರಿ ಕೂಡ ರೆಡಿಯಾಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇವಾಗ ಇದನ್ನು ಸ್ಟಿಚ್ ಮಾಡ್ಕೋತೀನಿ. ವಿಡಿಯೋ ಬಗ್ಗೆ ನಿಮಗೆ ಯಾವುದೇ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ. ಇವಾಗ ನೋಡಿ, ಸ್ಟಿಚ್ ಮಾಡ್ಕೊಂಡಾದಮೇಲೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ನೀವು ಒಂದು ಸಲ ಈ ರೀತಿ ಈ ಮೆಥಡಲ್ಲಿ ಫಾಲೋ ಮಾಡಿ ಡಿಸೈನ್ನ ಹಾಕಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ವಿಡಿಯೋದಲ್ಲಿ ಕಾಣಿಸಿರೋದ್ಕಿಂತ ನೀಟಾಗಿ ಕಾಣಿಸುತ್ತೆ. ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ಇದಕ್ಕೆ ಒಂದು ಸ್ಟೋನ್ ಹಾಕೋದು ಒಂದು ಬಾಕಿ ಇದೆ. ಈ ರೀತಿ ಸ್ಟೋನ್ನು ಕೂಡ ಹಾಕ್ತಾಯಿದ್ದೀನಿ. ವಿಡಿಯೋ ನೋಡೋಕ್ಕಾಗಿ thank you so much.